ಭಾಗ 75% ಬಹು
600 ಕೆರೆಗಳಿವೆ. ಆ ಕೆರೆಗಳಲ್ಲಿ ಸುಮಾರು 47 TMC ಅಷ್ಟು ನೀರನ್ನು ಸಂಗ್ರಹಣೆ ಮಾಡ್ಕೊಳ್ಳಿಕ್ಕೆ.
ಬರೆದವರು ಇವತ್ತು ಈಗ ತಮ್ಮ ಮುಂದೆ ಕೃಷ್ಣ ಮತ್ತು ಮಹದಾಯಿಯ ವಿಚಾರವಾಗಿ ವಿಷಯವನ್ನ ಮಂಡಿಸಲಿಕ್ಕಿದ್ದಾರೆ.
ಅಂತ, ಆಮೇಲೆ ಗಂಜತ್ರಿಸತಕ್ಕಂಥ ಬಹು ಉಪಯೋಗಿ ರೈತನಿಗೆ ಮಿತ್ರನಾಗಿರ್ತಕ್ಕಂಥ ಸಾವಿರ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಮಣ್ಣನ್ನು ಜೀವಾಣುಗಳು ಏನು ಮೊದಲು ಇರ್ತಿದ್ವು.
ಗಳಲ್ಲಿ ಕೃಷ್ಣ ಮತ್ತು ಮಹದಾಯಿಯ ಬಗ್ಗೆ ಹೇಳಬೇಕು. ಕಳೆದ 70 ವರ್ಷ ಸುಮಾರು ನವೆಂಬರ್ 1, 1956ರಲ್ಲಿ ಕರ್ನಾಟಕ ನಿರ್ಮಾಣ ಆದಂದಿನಿಂದ ಕೃಷ್ಣೆ ಕರ್ನಾಟಕ ತುಂಬೆ ಹರಿಲಿಲ್ಲ, ಆದರೆ ಮಾತಿನಲ್ಲಿ ಉಳಿದುಕೊಂಡಿದ್ದಾರೆ ಕೃಷ್ಣಾ ನದಿ ಅಂತ ಅನ್ನೋದು. ನಮ್ಮ ಕರ್ನಾಟಕ ನಿರ್ಮಾಣ ಆದಾಗ ನಮ್ಮ ಇಡೀ ಕರ್ನಾಟಕದ ಕ್ಷೇತ್ರಫಲ 1,90,000 ಚಿಲ್ಲರೆ ಚದುರು ಕಿಲೋಮೀಟರ್ಗಳು. ಅದರಲ್ಲಿ ಕೃಷ್ಣೆಯ ಕೊಳ್ಳದ ಭಾಗ 1,11,000 ಚಿಲ್ಲರೆ ಚದುರು ಕಿಲೋಮೀಟರ್. ಅಂದರೆ ನಿಮಗೆ ಗೊತ್ತಾಗುತ್ತದೆ, ಇಡೀ ಕರ್ನಾಟಕದ ಅರ್ಧಕ್ಕಿಂತ ಹೆಚ್ಚು ಸುಮಾರು 58-59% ಕೃಷ್ಣೆಯ ಜಲಾನಯನ ಪ್ರದೇಶ ಕರ್ನಾಟಕದಲ್ಲಿದೆ. ಆದರೆ ಇವತ್ತಿಗೂ ಅದನ್ನು ನಾವು ಪೂರ್ತಿಯಾಗಿ ಬಳಸಿಕೊಳ್ಳುವುದು ಸಾಧ್ಯ ಆಗಲಿಲ್ಲ, ಆಗಿಲ್ಲ. ಈ 1,90,000 ಚದುರು ಕಿಲೋಮೀಟರ್ದಲ್ಲಿ ಸುಮಾರು 1,40,000 ಚದುರು ಕಿಲೋಮೀಟರ್ ಇಡೀ ಕರ್ನಾಟಕದಲ್ಲಿ ಬಿತ್ತನೆಗೆ ಯೋಗ್ಯವಾಗಿದೆ ಅಥವಾ ಕೃಷಿ ಯೋಗ್ಯವಾದಂತಹ ಭೂಮಿ. ಅದರಲ್ಲಿ ಸರ್ಕಾರ ಸುಮಾರು 55 ಲಕ್ಷ ಹೆಕ್ಟೇರ್ ಜಮೀನನ್ನು ನೀರಾವರಿ ಮೂಲಕ ಅಭಿವೃದ್ಧಿಪಡಿಸಬೇಕು ಅಂತ ಗುರಿಯನ್ನಿಟ್ಟುಕೊಂಡು.
ಭೂಮಂಡಲದ ಭಾಗ ಭಾರತೀಯ ಭೂಮಿ ಕೇವಲ 2ರಷ್ಟಿದೆ. ಜಾಗತಿಕವಾಗಿ ಏನು ಮಳೆ ಬೀಳುತ್ತೆ ಭೂಮಂಡಲದ ಮೇಲೆ, ಅದರ ಕೇವಲ 1% ಮಳೆ ಮಾತ್ರ ನಮ್ಮ ಭಾರತದ ಭೂಗೋಳ ಭೂಮಿ ಮೇಲೆ ಬೀಳ್ತದೆ. ಈ ಥರ ಇರುವಾಗ ನನಗನ್ನಿಸ್ತತೆ, ಇವತ್ತಿನ ಹಿಂದೆ ಏನು ಜೀವಂತವಾದ ಮಣ್ಣಿತ್ತು, ಮಣ್ಣಿಗೆ ನಾವು ಜೀವಂತವಾದ ಮಣ್ಣು ಅಂತ ಹೇಳ್ತೇವೆ. ಯಾಕೆಂದರೆ ಮನುಷ್ಯ ಜೀವಂತವಾಗಿರಬೇಕಾದ್ರೆ ಅಥವಾ ಜೀವಿಗಳು ಜೀವಂತವಾಗಿರಬೇಕಾದ್ರೆ ಅವು ಮಾತನಾಡಬೇಕು, ಉಸಿರಾಡಬೇಕು, ಬೆಳೆಯಬೇಕು, ಚಲಿಸಬೇಕು, ಉತ್ಪಾದಿಸಬೇಕು. ಈ ಎಲ್ಲ ಕ್ರಿಯೆಗಳನ್ನು ಮಣ್ಣು ಮಾಡುತ್ತೆ. ನೀವು ಅನ್ಬೋದು, ಇವರೇನಪ್ಪ ಮಣ್ಣು ಮಾತಾಡ್ತೈತೆ ಅಂತ ಹೇಳ್ತಾರಲ್ಲ ಅಂತ. ಹೌದು, ಆ ಮಣ್ಣು ಮಾತಾಡೋದು ಆ ಮಣ್ಣಿನ ನೇಗಿಲ ಯೋಗಿ ರೈತನ ಜೊತೆಯಲ್ಲೇ ಮಾತಾಡುತ್ತೆ. ಮಣ್ಣು ನಡೀತದ ಅಂತ ಹೇಳಿದೆ ನಾನು. ಈಗ ಮಳೆ ಗಾಳಿ ಬಿದ್ದಾಗ ಹಿಂದಿನ ಒಬ್ಬ ತಿಮ್ಮೇಗೌಡರು ಹೇಳಿದರು, ಕೆರೆ ಕಟ್ಟೆಗಳು ಯಾಕೆ ಹೂಳು ತುಂಬಿದೆ ಅಂತ. ಈ ಮೇಲ್ಭಾಗದಿಂದ ನೀರು ಏನು ಕೊಚ್ಚು ಬರ್ತದೆ.
ತಪ್ಪಾಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬಹುಶಃ ನಾವು ಕೆರೆಗಳು ಯಾವ ರೀತಿ ಉದಯ ಆಯಿತು ಅಂತಕ್ಕಂಥದ್ದನ್ನ ಹೇಳೋದೇ ಆದ್ರೆ, ತಿಳ್ಕೊಳ್ಳೋದೇ ಆದ್ರೆ ಖಂಡಿತ ಕೆರೆಗಳ ಮಹತ್ವ ಎಲ್ಲಿದೆ ಅಂತಕ್ಕಂಥದ್ದು ಅರ್ಥ ಆಗುತ್ತೆ. ಬಹುಶಃ ಕೆರೆಗಳು ಯಾವ ರೀತಿ ಉದಯ ಆಯಿತು ಅಂತಂದ್ರೆ, ನಾಗರಿಕತೆ ಪ್ರಾರಂಭ ಆದಂಥ ಸಂದರ್ಭದಲ್ಲಿ, ನದಿ ಬಯಲುಗಳ ಅಥವಾ ತಟದ ಪ್ರದೇಶದಲ್ಲಿ ನಾಗರಿಕತೆ ಸ್ಟಾರ್ಟ್ ಆಯಿತು. ಕಾರಣ ಏನಪ್ಪಾ ಅಂದ್ರೆ ನೀರಿನ ಅವಶ್ಯಕತೆ ನಾಗರಿಕತೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇತ್ತು. ಕ್ರಿಸ್ತ ಪೂರ್ವ ಸಮಯಕ್ಕೆ ಮುಂಚಿತವಾಗಿ ನಾವು ನೋಡೋದಾದ್ರೆ ಪ್ರಪಂಚದ ಯಾವುದೇ ಹಳ್ಳಿಗಳಿಗೆ ಹೋದ್ರೂ ಕೂಡ ವರ್ಷ ಪೂರ್ತಿ ಹಳ್ಳ ಕೊಳ್ಳಗಳು ಹರಿತಾ ಇರ್ತಕ್ಕಂಥ ಸನ್ನಿವೇಶ ಇರ್ತಿತ್ತು. ಮಾನವ ಮತ್ತು ಇತರ ಎಲ್ಲಾ ಜೀವಿಗಳ ನೀರಿನ ಬೇಡಿಕೆಯನ್ನ ಆ ಹಳ್ಳ ಕೊಳ್ಳಗಳು ಪೂರೈಸ್ತಾ ಇದ್ದವು. ಬದಲಾದಂಥ ಸನ್ನಿವೇಶದಲ್ಲಿ ಹವಾಮಾನ ಬದಲಾವಣೆಯಿಂದ ಮಳೆಯ ವ್ಯತ್ಯಾಸದಿಂದ ಏನಾಯಿತು, ಮಳೆಗಾಲದಲ್ಲಿ ಹೆಚ್ಚುವರಿ ನೀರು ಬಂದ್ರೂ ಕೂಡ ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವ ಪ್ರಾರಂಭ ಆಯಿತು. ನೀರಿನ ಅಭಾವವನ್ನು ಮನಗಂಡಂತ ನಮ್ಮ ಹಿರಿಯರು, ರಾಜರು, ಓಕೆ, ನಮ್ಮ ಅಲ್ಲೇ ಸ್ಥಳೀಯರೊಂದಿಗೆ ಒಡಗೂಡಿ ಗ್ರಾಮಕ್ಕೊಂದು ಕೆರೆ ಅಂತಕ್ಕಂಥ ಕಾನ್ಸೆಪ್ಟನ್ನು ಬಹಳ ಮುಖ್ಯವಾಗಿ ತಂದರು. ಅಂದರೆ ಒಂದು ಗ್ರಾಮದಲ್ಲಿ ಒಂದು ಕೆರೆ ಇದ್ರೆ ಬೇಸಿಗೆ ಸಂದರ್ಭದಲ್ಲಿ ಮಳೆಯ ಅಭಾವ ಉಂಟಾದಂಥ ಸಂದರ್ಭದಲ್ಲಿ ನಮಗೆ ಅಲ್ಲಿ ಸಂಗ್ರಹಣೆ ಆದಂಥ ನೀರನ್ನು ಬಳಸ್ಕೊಂಡು ಅಲ್ಲಿ ಬೇಕಾಗಿರ್ತಕ್ಕಂಥ ಜೀವ ಸಂಕುಲಗಳನ್ನ ಉಳಿಸ್ಕೋಬಹುದು ಅಂತಕ್ಕಂಥ ಉದ್ದೇಶದಿಂದ ಕೆರೆ ಕಟ್ಟೆಗಳನ್ನು ಪ್ರಾರಂಭಿಸ್ತಕ್ಕಂಥದ್ದು. ಸೊ ಈಗ ರಾಜ್ಯದಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಕಾವೇರಿ ಅಚ್ಚುಕಟ್ಟು ಪ್ರದೇಶದಲ್ಲಿ ನಮ್ಮ ಸಣ್ಣ ನೀರಾವರಿ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂಥ 1600 ಕೆರೆಗಳಿವೆ. ಅದಲ್ಲದೆ 6000 ಚಿಲ್ಲರೆ ಕೆರೆಗಳು ನಮ್ಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಗ್ರಾಮಗಳಲ್ಲಿ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಈ 7 ಜಿಲ್ಲೆಗಳಲ್ಲಿ ನೋಡ್ತಾ ಇದ್ದೀವಿ. ಈ ಕೆರೆಗಳು ಯಾವ ರೀತಿ ಆಗಿದಾವಪ್ಪ ಅಂತಂದ್ರೆ, ಬಹುಶಃ ಕೆರೆಗಳು ಈ ಒಂದು ದುಸ್ಥಿತಿಗೆ ತಲುಪೋದಕ್ಕೆ ಪ್ರಮುಖವಾದಂಥ ಕಾರಣ ಅಂತಂದ್ರೆ, ಬಹುಶಃ ನಾವು ಕೆರೆಗಳನ್ನೇ ಅವಲಂಬಿಸಿ 19ನೇ ಶತಮಾನದವರೆಗೂ ಕೂಡ ಜೀವಿಸ್ತಾ ಇದ್ದಂಥ ನಾವು ಯಾವಾಗ ಅಂತರ್ಜಲಕ್ಕೆ ಕೈ ಹಾಕೋದಕ್ಕೆ ಪ್ರಾರಂಭಿಸಿದ್ವೋ, ತೆರೆದ ಬಾವಿಗಳು ಮತ್ತು ಕೊಳವೆ ಬಾವಿಗಳನ್ನ ತೆಗೆದು ಅಂತರ್ಜಲದಲ್ಲಿರ್ತಕ್ಕಂಥ ನೀರನ್ನು ಎತ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ಮೇಲೆ ಕೆರೆಗಳ ಕಡೆ ನಮ್ಮ ಗಮನ ಕಡಿಮೆ ಆಗ್ತಾ ಹೋಯ್ತು. ಹಾಗಾಗಿ ಕೆರೆಗಳು ಇಂದು ಒಂದು ದುಸ್ಥಿತಿಯನ್ನು ತಲುಪಿವೆ ಅಂತ ಹೇಳ್ತಕ್ಕಂಥದ್ರಲ್ಲಿ ಯಾವುದೇ ಇದಿಲ್ಲ.